ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆಯ ಎಲ್ಲ ವೀಕ್ಷಕರಿಗೂ ನನ್ನ ಒಂದು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದ ನಾನು ಏನು ಶೇರ್ ಮಾಡ್ಕೊತಾನೆ ಅಂದ್ರೆ, ನೀವು ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ, ಶೀಲಾಳ ವಿದ್ಯಾ ಅಭ್ಯಾಸ. ಶೀಲಾ ಅಂದರೆ ನಮ್ಮತ್ತೆ, ನಮ್ಮ ಅಪ್ಪಾಜಿಯ ಸ್ವಂತ ತಂಗಿ, ಎಂಟು ಜನರ ಅಣ್ಣ ತಮ್ಮಂದಿರ ಮುದ್ದಿನ ತಂಗಿ ನಮ್ಮತ್ತೆ ಶೀಲಾ. ಶೀಲಾಳ ವಿದ್ಯಾಭ್ಯಾಸ ಏನಾಗಿತ್ತು ಅಂದರೆ, ಫಸ್ಟು ಆಕಿ B A S S L C ಮಾಡ್ಕೊಂಡ್ಲು. First S S L C ಆದಮೇಲೆ ಎರಡು ವರ್ಷ ಟಿ ಸಿ ಎಚ್ ಮಾಡ್ಕೊಂಡ್ಲು. ಸಾರಿ, ಅವಾಗ ಎರಡು ವರ್ಷ ಇದ್ದಿಲ್ಲ, ಒಂದೇ ವರ್ಷ ಇತ್ತು. ಒಂದು ವರ್ಷ ಟಿ ಸಿ ಎಚ್ ಮಾಡ್ಕೊಂಡ್ಲು. ಅದಾದಮೇಲೆ ಆಕಿಗೆ ಟೀಚರ್ ಕೆಲ್ಸಕ್ಕೆ ಕಳಿಸ್ಲಿಲ್ಲ. ಆಕಿನ ಮದ್ವೆ ಮಾಡ್ಬೇಕು ಅಂಥೇಳಿ ಭಾಳ ಓಡಾಡಿದರು. ಆದ್ರೆ ಮದ್ವೆ ಸ್ವಲ್ಪ ಲೇಟಾಗಿ ಆಯ್ತು. ಲೇಟಾಗಿ ಆದ್ರೂ ಮತ್ತು ಪಿ ಯು ಸಿ ಮಾಡ್ಕೊಂಡ್ಲು. ಅವಾಗ ಮದುವೆ ಆಗೋದಕ್ಕಿಂತ ಮುಂಚೆ ಎಸ್ ಎಸ್ ಎಲ್ ಸಿ ಆದಮೇಲೆ ಟಿ ಸಿ ಎಚ್ ಮಾಡ್ಕೊಂಡ್ಲು. ಟಿ ಸಿ ಎಚ್ ಆದಮೇಲೆ ಮತ್ತೆ ಗ್ಯಾಪ್ ಮಾಡಿ ಒಂದು ವರ್ಷ, ಆಮೇಲೆ ಎರಡು ವರ್ಷ P U C first year ಮತ್ತು ಸೆಕೆಂಡ್ ಇಯರ್ ಮಾಡ್ಕೊಂಡ್ಲು. ಆಮೇಲೆ ಅದಾದಮೇಲೆ ಆಕಿದು ಮದ್ವೆ ಕಂಕಣ ಬಲ ಕೂಡಿ ಬಂತು. ಭಾಳ ದಿವ್ಸಕ್ಕೆ ಆಕಿದು ಮದ್ವೆ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದ್ರೆ ಆಕಿಗಾಗಲೇ ವಯಸ್ಸು ಎಷ್ಟಾಗಿತ್ತು ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗಿತ್ತು. ಅವಾಗ ಆಕಿ ಕಂಕಣ ಬಲ ಕೂಡಿ ಬಂತು, ಮದುವೆ ಆಯ್ತು. ಮದುವೆ ಆದಮೇಲೆ ಮತ್ತೆ ಬಿ ಎ ಅಡ್ಮಿಷನ್ ಆಗಿ B A first year, second year, third year ಮಾಡ್ಕೊಂಡು ವರ್ಷ ವರ್ಷ ಅಂದರೆ ಕಾಲೇಜಿಗೆ ಹೋಗಿದ್ದಿಲ್ಲ, ಎಕ್ಸಾಮಿಗೆ ಮಾತ್ರ ಹೋಗಿದ್ಲು. ಆ ಥರ ಮಾಡಿ ಮುಗಿಸ್ಕೊಂಡ್ಲು. ಆಮೇಲೆ ಟಿ ಸಿ ಎಚ್ ಆಗಿತ್ತಲ್ಲ, ಡಿ ಎ ಡಿಗ್ರಿನೂ ಆಗಿತ್ತು. ಆವಾಗ ಅಪ್ಲೈ ಮಾಡಿದ್ಲು, ಜಾಬಿಗೆ ಅಪ್ಲೈ ಮಾಡಿದ್ಲು. ಜಾಬ್ ಕೂಡ ಬಂತು. ಆದ್ರೆ ಗಂಡನ ಮನೆಯವರು ಜಾಬಿಗೆ ಕಳಿಸ್ಲಿಲ್ಲ. ಆವಾಗಲೇ ಆಕಿಗೆ ಮಗು ಆಗಿತ್ತು, ಗಂಡು ಮಗು. ಮಗು ನೋಡಿಕೊಂಡು ಮನೆ ನೋಡ್ಕೋಬೇಕಿತ್ತು. ಹಾಗಾಗಿ ಆಕಿ ಗಂಡ ಒಬ್ಬ ಬಿಸ್ನೆಸ್ ಮೆನ್, ಹಾಗಾಗಿ ಅವರು ಬೇಕಾದಷ್ಟು ಶ್ರೀಮಂತರಿದ್ದರು. ಹಾಗಾಗಿ ಆಕಿನ ಕೆಲ್ಸಕ್ಕೆ ಕಳಿಸ್ಲಿಲ್ಲ. ಹೀಗಾಗಿ ಆಕಿ ಎಸ್ ಎಸ್ ಎಲ್ ಸಿ ಆದಮೇಲೆ T C H, T C H ಆದಮೇಲೆ P U C first year second, ಮತ್ತು ಅದಾದಮೇಲೆ ಮದುವೆ, ಅದಾದಮೇಲೆ ಮತ್ತೆ ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡ್ಲು. ಇದು ಅವಳ ವಿದ್ಯಾಭ್ಯಾಸ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯ ಶೇರ್ ಮಾಡ್ಕೊತೀನಿ. ಜೈ ಶ್ರೀರಾಮ್ ಎಲ್ರಿಗೂ.